ವಿವಿಧ ಬೇಡಿಕೆ ಒತ್ತಾಯಿಸಿ ಶಾಸಕರಿಗೆ ಮನವಿ ಸಲ್ಲಿಸಿದ ದೇವದಾಸಿಯರು. ಕಂಪ್ಲಿ ತಾಲೂಕಿನ ದೇವದಾಸಿಯರು ವಿವಿಧ ಬೇಡಿಕೆಗಳನ್ನು ಮುಂದಿರಿಸಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜೆಎನ್ ಗಣೇಶ್ ಅವರಿಗೆ ಮನವಿ ಸಲ್ಲಿಸಿದರು. ದೇವದಾಸಿಯರಿಗೆ ಸರ್ಕಾರದಿಂದ ದೊರೆಯುವ ಸಹಾಯಧನವನ್ನು ಹೆಚ್ಚಿಸುವುದು, ಸ್ವಂತ ಮನೆ ನಿರ್ಮಾಣಕ್ಕೆ ನೆರವು ನೀಡುವುದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು, ಸ್ವಯಂ ಉದ್ಯೋಗಕ್ಕಾಗಿ ಸುಲಭ ಸಾಲ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಮನವಿಯಲ್ಲಿ ದಾಖಲಿಸಲಾಗಿದೆ. ಶಾಸಕರು ಮನವಿಯನ್ನ ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತಂದು ಸಮಸ್ಯೆಗಳ ಪರಿಹಾರಕ್ಕಾಗಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಸಣಾಪುರ ಮರಿಸ್ವಾಮಿ, ಭೀಮ್ ಆರ್ಮಿ ಅಧ್ಯಕ್ಷ ಎಎಸ್ ಯಲ್ಲಪ್ಪ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ದೇವದಾಸ ಮಹಿಳೆಯರಿಗೆ ಏನೈತೆ, ನಮ್ಗೆ ಏನು ಸೌಲಭ್ಯ ಸಿಕ್ಕಿಲ್ಲ. ಅದನ್ನ ನಾವು ಮಾಹಿತಿ ಮಾಡಕತ್ತೀವಿ. ನಾವು ಸಾರ್ ಹತ್ರ ಕೇಳಕತ್ತೀವಿ. ನಮಗೆ ದೇವದಾಸರಿಗೆ ಮನೆ ಇಲ್ಲ, ಒಂದು ಭೂಮಿ ಇಲ್ಲ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಕ ಗುಣ ಸೌಲಭ್ಯ ಇಲ್ಲ. ಅದನ್ನ ನಾವು ಸಾರ್ ಹತ್ರ ಕೇಳ್ಕೊಂಬಕತ್ತೀವಿ. ಅದನ್ನ ಕೊಡಬೇಕು, ಸಹಕಾರ ಮಾಡಿ ಕೊಡಬೇಕು.
ನಮ್ಮ ಕಂಪ್ಲಿ ತಾಲೂಕಿನ ನಂಬರ್ ಟೆನ್ ಮುದ್ದಾಪುರ ಗ್ರಾಮದ ನಮ್ಮ ದೇವದಾಸಿ ಹೆಣ್ಮಕ್ಳು ಏನಂದ್ರೆ, ನಮ್ಮ ಮಹಿಳೆಯರು ಭಾಳ ವರ್ಷಗಳಿಂದ ಅವ್ರ ಪಾಪ ಅವ್ರಿಗೆ ಒಂದು ಮನೆ ಇಲ್ಲ ಸರಿಗೆ, ಒಂದು ಮಕ್ಕಳ ಮರಿಗೆ ಒಂದು ಎಜುಕೇಷನ್ ಮಾಡಿಸೋದಾಗವಲ್ತು ಅವ್ರಿಗೆ. ಹಾಗಾಗಿ ನಾವು ನಮ್ಮ ಜನಪ್ರಿಯ ಶಾಸಕರಾದ ಕೆ ಎನ್ ಗಣೇಶ್ ಸರ್ ಅವರಿಗೆ ನಾವು ಎಲ್ಲ ದೇವದಾಸಿ ಹೆಣ್ಮಕ್ಳು ಮುಖಾಂತರ ಅವ್ರಿಗೆ ಒಂದು ಮನವಿ ಮಾಡಿ, ಅವ್ರಿಗೆ ಕುಂದು ಕೊರತೆ ಬಗ್ಗೆ ಸಲ್ಲಿಸಿ, ಅವರು ನಮಗೆ ಉನ್ನತದಲ್ಲಿ ಸ್ಪಂದಿಸಿ ನಮಗೆ ಇದು ಆದಷ್ಟು ಬೇಗ ನಮ್ಮ ದೇವದಾಸಿ ಹೆಣ್ಮಕ್ಳನ್ನ ಕರೆಸಿ ಇದು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು.
ಒಗ್ಗೂಡಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಜೆ ಎನ್ ಗಣೇಶ್ ಅಣ್ಣವರಿಗೆ ಒಂದು ಮನವಿ ಮಾಡಲಾಯಿತು. ಆ ಮನವಿಯಲ್ಲಿ ನಾವು ಏನು ಕೊಟ್ಟಿದ್ದೀವಪ್ಪ ಅಂತಂತಂದರೆ, ದೇವದಾಸಿ ಅವರಿಗೆ ಪುನರ್ವಸತಿ ಕಲ್ಪಿಸಿಕೊಡ್ಬೇಕು ಮತ್ತು ಸರ್ಕಾರದ ಅನುದಾನದಲ್ಲಿ ಅವರಿಗೆ ಎರಡೆರಡು ಎಕರೆ ಭೂಮಿ ಕೊಡಬೇಕು ಮತ್ತು ಮತ್ತು ಸ್ಥಳ ಕೂಡ ಕೊಡಬೇಕಂತ ಮನವಿ ಮಾಡಿದ್ವಿ. ಶಾಸಕರು ಅವರು ಜನಪ್ರಿಯ ಶಾಸಕರಾಗಿರೋದ್ರಿಂದ ಆ ದಲಿತರಿಗೆ ಸ್ಪಂದಿಸುವಲ್ಲಿ ಅವರು ಮೊಟ್ಟ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ, ಖಂಡಿತವಾಗಿ ಮಾಡೇ ಮಾಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ದೇವದಾಸಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಯುವ ನಿಧಿಯಲ್ಲಿ ಯುವ ನಿಧಿ ಅನುದಾನದಲ್ಲಿ ಆರು ಲಕ್ಷ ರೂಪಾಯಿವರೆಗೂ ಸರ್ಕಾರ ನಮಗೆ ಹಣ ಬಿಡುಗಡೆ ಮಾಡ್ತತೆ. ಮತ್ತು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಮತ್ತು ಶಾಸಕರು ಅವಕಾಶ ಮಾಡಿಕೊಡ್ತು ಅಂತ ಕೂಡ ಮಾತು ಕೊಟ್ಟಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಕಂಪ್ಲಿ ತಾಲೂಕಿನ ಈ ದೇವದಾಸಿಯರು ಏನಿದ್ದಾರೆ, ತಾಲೂಕಿನಾದ್ಯಂತ ಎಲ್ಲರನ್ನು ಕೂಡ ಕಂಪ್ಲಿ ಪಟ್ಟಣದಲ್ಲಿ ಒಂದು ಕಡೆ ಸ್ಥಳವನ್ನು.